ತಮ್ಮ, ಅರ್ಜೆಂಟ್ ಐದುನೂರು ರೂಪಾಯಿ ಬೇಕಾಯ್ತು ಕೊಡು.
ರಶ್ ಅರ್ಜೆಂಟ್ ಇದೆಮ್ಮ.
ಹೋ ಮನೆ ರಾತ್ರಿ ಅರ್ಜೆಂಟ್ ಇದೆ.
ವಾಪಸ್ ಯಾವಾಗ ಕೊಡ್ತೀಯಮ್ಮ?
ನೀ ಯಾವಾಗ ಕೇಳ್ತೀಯ ಯಾವಾಗ ವಾಪಸ್ ಕೊಡ್ತೀನಿ ನಾನು.
ಆಯ್ತು ಹಂಗಾರೆ ತಕಮ್ಮ.
Thank you ತಮ್ಮ.
ನಂಗೆ ಈಗಲೇ ಬೇಕಮ್ಮ ದುಡ್ಡು, ಕೊಡು.
ತಮ್ಮ ತಮ್ಮ, ರೋಡಲ್ಲೇ ಹತ್ತು ಜನರು ಸಣ್ಣ ಸಣ್ಣ ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊತಾ ಹೋದ್ರು.
ಏನಮ್ಮ? ಎಂಥರ ಮೇಲೆ ತಗೋಗಾರಮ್ಮ?
ಓಮಿನಿ ಥರನೇ ಬಗಿಲ್ ದೊಡ್ಡ ಗಾಡಿ.
ನಂಬರ್ ಪ್ಲೇಟ್ ನೋಡ್ಕೊಂಡಿನೇನಾ?
ನಂಬರ್ ಪ್ಲೇಟ್ ಏನು ನೋಡ್ಲ ತಮ್ಮ, ಆದರೆ ಹಳದಿ ಕಲರ್ ಇದೆ.
ಯಾವ ಬದಿ ಸೈಡ್ ತಗೋಗಾರಮ್ಮ?
ಮ್ಯಾನ್ ಬದಿಗೆ ಹೋಗಿತ್ತಮ್ಮ, ಹಿಂದ್ ಬದಿಗೆ ಸಾಲ ವಾಹನ ಅಂತ ಬರ್ಕೊಂಡಿದೆ.
ಹಲೋ ಬೇಬಿ, ನೀನು ನನಗೆ ತುಂಬ ಇಷ್ಟ ಆಗಿದೀಯಾ, ನಿಮ್ಮ ಮಮ್ಮಿಗೆ ಹೇಳಲಾ?
ಏಯ್, ನಾನು ಅವ್ರ ಮಮ್ಮಿನೇ ಮಾತಾಡ್ತಾ ಇರೋದು.
ಇಂತಹ ಕರೆಗಳು ಬಂದಲ್ಲಿ ಭಯಪಡಬೇಡಿ, ಇದು ರಾಷ್ಟ್ರೀಯ ಸೈಬರ್ ಅಪರಾಧಿಗಳ ಕರೆಯಾಗಿರಬಹುದು. ಹೆಚ್ಚಿನ ಮಾಹಿತಿಗಾಗಿ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ.
ಅಮ್ಮ, ನಿನ್ನ ಫ್ರೆಂಡ್ ಬತ್ತೇವ ಸಂತಿಗೆ ಹೋಗ್ತೀನ ಏನ ಕೇಳ್ಕೊಬತ್ತೀನ?
ಏ ನಿಮ್ಮಿಬ್ರಿಗೂ ಕಿವಿನೇ ಕೇಳಿಸೋಲ್ಲ, ಹೇಗೆ ಮಾತಾಡಿ ಅರ್ಥ ಮಾಡ್ಕೊಳ್ತಾರೆ?
ಅವನ್ ಸಂತಿಗೆ ಹೋದ್ರೆ ನಾನು ಅವನ ಜೊತೆ ಸಂತಿಗೆ ಹೋಗ್ಬೇಕು. ನೀನು ಸಂತಿಗೆ ಹೋಗ್ತಾ ಇದ್ದೀಯಾ?
ಇಲ್ಲ ಇಲ್ಲ, ನಾನು ಈ ಕಡೆ ಸಂತೆ ಹೋಗ್ತಾ ಇದ್ದೇನೆ.
ಓ, ನಿನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀಯಾ? ಹಾಗಾದ್ರೆ ಹೋಗು.